ಹಾಯ್, ಹೆಲೋ, ನಮಸ್ಕಾರ. Beyond Headlines ನ ಮತ್ತೊಂದು ಇಂಟ್ರೆಸ್ಟಿಂಗ್ ಮತ್ತು ಒಂದೊಳ್ಳೆ ಮಾಹಿತಿಯ ವಿಡಿಯೋಗೆ ಸ್ವಾಗತ. ವಿಡಿಯೋ ಆರಂಭಕ್ಕೆ ಮುನ್ನ ಒಂದು ಪುಟ್ಟ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಇಡೀ ವಿಶ್ವದಲ್ಲಿ ಅತ್ಯಂತ ಹೆಚ್ಚು ಪ್ಲಾಸ್ಟಿಕ್ ತ್ಯಾಜ್ಯಗಳು ಸಂಗ್ರಹವಾಗ್ತಿರೋ ದೇಶ ನಮ್ಮದು ಅನ್ನೋದು ನಿಜಕ್ಕೂ ಬೇಸರದ ಸಂಗತಿ. ನಿಮಗೆ ಗೊತ್ತಾ, ನಮ್ಮ ದೇಶದಲ್ಲಿ ಪ್ರತಿ ವರ್ಷ 9.3 ಮಿಲಿಯನ್ ಮೆಟ್ರಿಕ್ ಟನ್ ಪ್ಲಾಸ್ಟಿಕ್ ತ್ಯಾಜ್ಯಗಳು ಉತ್ಪತ್ತಿಯಾಗ್ತಿವೆ. Yes, India is the world's largest contributor to plastic pollution, producing 9.3 million metric tons of plastic waste each year. ಇನ್ನು ನಮ್ಮ ಕರ್ನಾಟಕದಲ್ಲಿ ವರ್ಷಕ್ಕೆ ಸುಮಾರು 3.68 ಲಕ್ಷ ಟನ್ ಪ್ಲಾಸ್ಟಿಕ್ ತ್ಯಾಜ್ಯ ಸಂಗ್ರಹವಾಗ್ತಿದೆ. ಅರ್ಥಾತ್ ರಾಜ್ಯದಲ್ಲಿ ಹೆಚ್ಚು ಕಮ್ಮಿ ಪ್ರತಿದಿನ ಬರೋಬ್ಬರಿ 988.44 ಟನ್ನಷ್ಟು ಪ್ಲಾಸ್ಟಿಕ್ ತ್ಯಾಜ್ಯ ಸಂಗ್ರಹವಾಗ್ತಿದೆ ಅಂತ ಅಂಕಿಅಂಶ ಸಾರಿ ಹೇಳ್ತಿದೆ. ಹೀಗಾಗಿ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ವಹಣೆ ಒಂದು ದೊಡ್ಡ ಸವಾಲೇ ಸರಿ. ಇನ್ನು ಮುಖ್ಯವಾಗಿ ಪ್ಲಾಸ್ಟಿಕ್ನಲ್ಲಿ ಬೇರೆ ಬೇರೆ ತರಹದ ಪ್ಲಾಸ್ಟಿಕ್ಗಳಿವೆ. ಅವುಗಳಲ್ಲಿ ಕೆಲವು ತರಹದ ಪಾಲಿಮರ್ ಪ್ಲಾಸ್ಟಿಕ್ ಮಾತ್ರ ಮರುಬಳಕೆ ಮಾಡುವ ತಂತ್ರಜ್ಞಾನ ನಮ್ಮಲ್ಲಿದೆ. ಪಾಲಿಪ್ರೊಪಿಲಿನ್ ಮತ್ತು ಪಾಲಿಎಥಿಲಿಯನ್ ಮರುಬಳಕೆ ಮತ್ತು ಸಂಸ್ಕರಣೆಯ ತಂತ್ರಜ್ಞಾನ ಇನ್ನೂ ಮುಂದುವರೆದಿಲ್ಲ. ಇಂಥ ಪ್ಲಾಸ್ಟಿಕ್ ಮಹಾಮಾರಿಗೆ ಮುಕ್ತಿ ಹಾಡೋದರ ಜೊತೆಗೆ ಆದಾಯ ಗಳಿಕೆ ಮಾರ್ಗವನ್ನು ತುಮಕೂರಿನ ಯುವಕ Chidanand ಎಚ್.ಎನ್. ಕಂಡುಹಿಡಿದಿದ್ದಾರೆ. ಜೈವಿಕ ತಂತ್ರಜ್ಞರಾಗಿರುವ Chidanand ಎಚ್.ಎನ್. ಪ್ಲಾಸ್ಟಿಕ್ ತ್ಯಾಜ್ಯವನ್ನ ಉಪಯುಕ್ತ, ಬಳಕೆಯೋಗ್ಯ ಇಂಧನವನ್ನಾಗಿ ಪರಿವರ್ತಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಆವಿಷ್ಕಾರ ಭವಿಷ್ಯದಲ್ಲಿ ಕಚ್ಚಾ ತೈಲದ ಅವಲಂಬನೆಯನ್ನ ತಗ್ಗಿಸಲಿದೆ. ಪ್ಲಾಸ್ಟಿಕ್ ತ್ಯಾಜ್ಯ ನಿರ್ವಹಣೆ ಮೂಲಕ ಲಾಭದಾಯಕ ಉದ್ಯಮವೂ ಇದಾಗಲಿದೆ ಅನ್ನೋದು ವಿಶ್ವಾಸ ಮೂಡಿಸಿದೆ. ಹೌದು ಸ್ನೇಹಿತರೆ, ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಉಪಯುಕ್ತ ಇಂಧನ ಆವಿಷ್ಕರಿಸಲಾಗಿದೆ. ತುಮಕೂರಿನ ಜೈವಿಕ ತಂತ್ರಜ್ಞರಾದ Chidanand ಎಚ್.ಎನ್. ಪ್ಲಾಸ್ಟಿಕ್ ತ್ಯಾಜ್ಯದಿಂದ ಉಪಯುಕ್ತ ಇಂಧನ ಆವಿಷ್ಕರಿಸಿದ್ದಾರೆ. ಪ್ಲಾಸ್ಟಿಕ್ ತ್ಯಾಜ್ಯವನ್ನು ಕುಲುಮೆ ಎಣ್ಣೆ, ಡೀಸೆಲ್ ತೈಲಗಳಂತಹ ಉಪಯುಕ್ತ ಇಂಧನವನ್ನಾಗಿ ಪರಿವರ್ತಿಸಿದ್ದಾರೆ. ಈ ಸಂಶೋಧನೆ ಕಚ್ಚಾ ತೈಲದ ಅವಲಂಬನೆಯನ್ನ ಗಣನೀಯವಾಗಿ ತಗ್ಗಿಸುವ ಭರವಸೆ ನೀಡಿದೆ. ಸರ್ಕಾರ ಮನಸ್ಸು ಮಾಡಿದರೆ ಇದು ಸಾಧ್ಯ. ಕಚ್ಚಾ ತೈಲದಿಂದ ಪೆಟ್ರೋಲ್, ಡೀಸೆಲ್ ತೆಗೆಯುವಂತೆ ಪ್ಲಾಸ್ಟಿಕ್ ಕೂಡ ಕಚ್ಚಾ ತೈಲದಿಂದಲೇ ತಯಾರಾಗುತ್ತೆ. ಇದನ್ನ ರಿವರ್ಸ್ ಇಂಜಿನಿಯರಿಂಗ್ ಮಾಡಿದ್ರೆ ಪ್ಲಾಸ್ಟಿಕ್ನಿಂದ ಕಚ್ಚಾ ತೈಲವೇ ಸಿಗುತ್ತೆ.
ಕಚ್ಚಾ ತೈಲವನ್ನ ಪುನಃ ಬಟ್ಟೆ ಇಳಿಸಿದಾಗ ಕುಲುಮೆ ಎಣ್ಣೆ, ಡೀಸೆಲ್, ಲೈಟ್ ಡೆನ್ಸಿಟಿ ಆಯಿಲ್ ಸೇರಿದಂತೆ ಅನೇಕ ತರಹದ ತೈಲ ಬರುತ್ತೆ. ಇದನ್ನ ಮತ್ತೆ ಸಮತೋಲನೆಗೆ ಒಳಪಡಿಸಿದಾಗ ಇದರಲ್ಲಿ ಹಾನಿಕಾರಕ ಅಂಶಗಳನ್ನು ತೆಗೆಯಬೇಕಾಗುತ್ತೆ. ಗಂಧಕ, ಫಾಸ್ಫರಸ್, ಅಲ್ಯೂಮಿನಿಯಂ, ಸಿಲಿಕಾನ್ ಮೊದಲಾದ ಹಾನಿಕಾರಕ ಅಂಶಗಳನ್ನು ವೇಗವರ್ಧಕ ಬಳಸಿ ಪ್ರಮಾಣ ತಗ್ಗಿಸುವಲ್ಲಿ ಹಾಗೂ ಉಪಯುಕ್ತ ಇಂಧನ ಹೊರತೆಗೆಯುವಲ್ಲಿ ಯಶಸ್ವಿಯಾಗಿದ್ದೇವೆ ಅಂತಾರೆ Chidanand ಎಚ್.ಎನ್. ತುಮಕೂರಲ್ಲಿ Chidanand ಎಚ್.ಎನ್. ಅಧ್ಯಯನ ಶುರು ಮಾಡಿದ್ರು. ಪ್ರತಿನಿತ್ಯ ಸ್ಮಾರ್ಟ್ ಸಿಟಿ ತುಮಕೂರು ನಗರದಲ್ಲಿ 150 ಟನ್ ಕಸ ಸಂಗ್ರಹಣೆಯಾಗ್ತಿದ್ದು, ಇದರಲ್ಲಿ 50ರಿಂದ 60 ಟನ್ ಪ್ಲಾಸ್ಟಿಕ್, 40ರಿಂದ 50 ಟನ್ ಒಣಕಸ ಹಾಗೂ 40ರಿಂದ 50 ಟನ್ ಹಸಿ ಕಸ ತುಮಕೂರಲ್ಲೇ ನಿತ್ಯ ಇಷ್ಟೊಂದು ಪ್ರಮಾಣದಲ್ಲಿ ಸಂಗ್ರಹವಾಗ್ತಿದೆ ಅಂದರೆ ಇಡೀ ದೇಶದಲ್ಲಿ ಯಾವ ಮಟ್ಟಿಗೆ ಹಾನಿ ಉಂಟು ಮಾಡ್ತಿರಬೇಡ ಎಂಬ ಕಿಡಿ ಅಧ್ಯಯವನ್ನ ಮುಂದುವರೆಸುವಂತೆ ತನ್ನನ್ನು ಪ್ರೇರೇಪಿಸಿತು ಅಂತಾರೆ Chidanand ಎಚ್.ಎನ್. ಇದನ್ನೇ ಆಧಾರವಾಗಿಟ್ಕೊಂಡು ಮಹಾರಾಷ್ಟ್ರದಲ್ಲಿ ಸಂಶೋಧನೆ ಕೈಗೊಂಡು ಯಶಸ್ವಿಯಾಗಿದ್ದೇವೆ ಅಂತ ಹೇಳ್ತಾರೆ. ಸತತ 5 ವರ್ಷದ ಸುದೀರ್ಘ ತ್ಯಾಜ್ಯದ ಮರುಬಳಕೆ ಆವಿಷ್ಕಾರದ ಮೊದಲ ಹೆಜ್ಜೆಯಾಗಿ ಉಪಯುಕ್ತ ಇಂಧನ ಸಂಶೋಧಿಸಿರುವ Chidanand ಎಚ್.ಎನ್. ತಂಡ ಜಾಗತಿಕ ತ್ಯಾಜ್ಯ ಬಿಕ್ಕಟ್ಟನ್ನ ಲಾಭದಾಯಕ ಮತ್ತು ಸುಸ್ಥಿರ ಇಂಧನ ಉದ್ಯಮವಾಗಿ ಪರಿವರ್ತಿಸುವ ಉದ್ದೇಶವನ್ನು ಹೊಂದಿದ್ದಾರೆ. ಮಹಾರಾಷ್ಟ್ರದ ಮೀರಜ್ನಲ್ಲಿ ಪೈರಾಲಿಸಿಸ್ ಘಟಕದಲ್ಲಿ ಸಂಶೋಧನೆ ನಡೆಸಿದ್ದು, ಅಲ್ಲಿ ಸಂಶೋಧನಾ ಮಾದರಿ ಇದೆ. ಕರ್ನಾಟಕದಲ್ಲೂ ಪೈರಾಲಿಸಿಸ್ ಘಟಕ ನಿರ್ಮಿಸಿ ಪ್ಲಾಸ್ಟಿಕ್ ತ್ಯಾಜ್ಯದ ವಿರುದ್ಧ ಸಮರ ಸಾರುವ ಸಂಕಲ್ಪ ತೊಟ್ಟಿದ್ದಾರೆ. ರಾಜ್ಯದಲ್ಲಿ ಮೊದಲ ಪೈರಾಲಿಸಿಸ್ ಘಟಕವನ್ನು ತವರು ತುಮಕೂರಲ್ಲೇ ಸ್ಥಾಪಿಸಲು Chidanand ಎಚ್.ಎನ್. ಇಚ್ಛಿಸಿದ್ದು, ಸರ್ಕಾರ, ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ ಬೆಂಬಲವನ್ನ ಎದುರು ನೋಡುತ್ತಿದ್ದಾರೆ. ಇನ್ನು Chidanand ಎಚ್.ಎನ್. ಅವರ ತಂಡದಲ್ಲಿ ಮಹಾರಾಷ್ಟ್ರದ ನಿವೃತ್ತ principal professor Avinash Mahadev, mechanical engineer Saurabh, MSRT ಜೈವಿಕ ತಂತ್ರಜ್ಞ ವಿಭಾಗದ ಸಂಶೋಧನಾರ್ಥಿ ಸಿಂಧೂರ ಬಿಯು, ಜರ್ಮನಿಯಲ್ಲಿ ಎಂಎಸ್ ಮಾಡಿರೋ ಪುರುಷೋತ್ತಮ್, ತಮಿಳುನಾಡಿನ ಉದ್ಯಮಿ ಆಶೀಶ್ ಮರ್ಲೇಚ, ಬೆಂಗಳೂರು ಉದ್ಯಮಿ ಪುನೀತ್, ತುಮಕೂರಿನ ಸಾಮಾಜಿಕ ಹೋರಾಟಗಾರ ಡಮರುಗ ಉಮೇಶ್ ಹಾಗೂ ಸಂಶೋಧನಾ ಸಹಾಯಕರಾಗಿ ಮೋನೀಶ್, ಶ್ರೇಯಾಂಕ ಇದ್ರು. ಮತ್ತೊಂದು ವಿಷಯ Chidanand ಎಚ್.ಎನ್. ಬಗ್ಗೆ ಹೇಳಲೇಬೇಕು. ಕೋವಿಡ್ ಸಂದರ್ಭದಲ್ಲಿ Chidanand ಅವರು ತೆಂಗಿನ ಎಣ್ಣೆ ಸ್ಯಾನಿಟೈಸರ್ ಮತ್ತು ಸ್ಯಾನಿಟರಿ ಗೇಟ್ ಮಾಡಿ ಗಮನ ಸೆಳೆದಿದ್ರು. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಮಾಡಿ. ಮತ್ತೊಮ್ಮೆ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮ್ಮ ಸಪೋರ್ಟ್ ಇರಲಿ. ಧನ್ಯವಾದಗಳು.